ಮಸಾಜ್ ಮಾಡ್ತಾ ಇದೀರಾ, ಏನ್ ಮಾಡ್ತಾ ಇದೀರಾ?
ನಮ್ಮ ಕಸ್ಟಮರ್ ನಾವು ಬಿಟ್ಕೊಡಲ್ಲ ಗುರು. ಖುಷಿ ಪಟ್ಟಿ ಕಳ್ಸ್ಬೇಕು ನಾವು ಖುಷಿ.
ಅಣ್ಣ, ಕಟಿಂಗ್ ಮಾಡ್ಬೇಕು.
ಹಣ ಬಂದ, ಹಣ ಬಂದ, ಹಣ ಬಂದ.
ಕಟಿಂಗ್ ಅಂತ ಮಾಡಪ್ಪ. ಯಾವ ತರ ಮಾಡೋಣ ಸರ್ ಕಟಿಂಗ್? ಫೈರ್ ಕಟಿಂಗ್ ಬೇಕಾ, ನೀರ್ ಕಟಿಂಗ್ ಬೇಕಾ, ಕೈಯಲ್ಲಿ ಮಾಡೋದ್ ಬೇಕಾ, ಬಾಚನ್ಗಲ್ ಮಾಡೋದ್ ಬೇಕಾ?
ಒಂದ್ ನಿಮಿಷ, ಒಂದ್ ನಿಮಿಷ, ಇದೇನು ಹೋಟ್ಲಾ? ಲೈನ್ ಆಗಿ ಹೇಳ್ಕೊಂಡು ಹೋಗ್ತಾ ಇದೀರಾ?
ಮೆನು ಇದೆ ಸರ್ ನಮ್ಮ ಹತ್ರ.
ಆಯ್ತು, ಕೈಯಲ್ಲಿ ಆಡಿಸ್ಬಿಡಿ, ತುಂಡುಗಳು ಇಲ್ಲಿ ಹಾಕೋಣ.
ಯಾವ ಕಟಿಂಗ್ ಮಾಡೋಣ?
ಒಂದ್ ನಿಮಿಷ ಇರಿ, ಹೇಳೋ ತನಕ. ಒಂದ್ ನಿಮಿಷ.
ಏನ್ ಹೇಳಿ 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 ಏನು?
ಹಾ, ಹೇಳಿ ಇವಾಗ.
ಎಲ್ಲ ಕಟ್ಟಾಕ್ಬಿಟ್ಟು ಏನ್ ಹೇಳೋದು?
ಆಯ್ತು ಹೇಳ್ರಿ.
ಮತ್ತೆ ಏನಕ್ಕೆ ಬಿಡಿಸ್ತಾ ಇದೀರಾ? ಇರಿ ಒಂದ್ ನಿಮಿಷ, ಈ ಕಡೆ ಬನ್ನಿ ಬ್ರೋ ನೀವು ಫಸ್ಟ್.
ಇದಕ್ಕೇನ್ ಚಾರ್ಜ್ ಮಾಡಲ್ಲ ಹೇಳಿ ಸರ್. ಏನ್ ಯಾವ ತರ ಮಾಡೋಣ?
ಕಟಿಂಗ್ ಮಾಡ್ತೀರಾ ಇದಕ್ಕಲ್ಲ.
ಹ್ಞೂ, ಇದು ಅಫಿಷಿಯಲ್ಸ್ ಬಟ್ಟೆ, VIP ಬಟ್ಟೆ ಇದು.
ಒಂದ್ ನಿಮಿಷ ಇರಿ, ಹೇಳೋ ತನಕ ಕೇಳಿ.
ಹಾಂ ಹೇಳಿ, ಹಾಂ ಹೇಳಿ.
ಬನ್ನಿ ಈ ಕಡೆ. ಬ್ರೋ, ವ್ಯಾಲೆಂಟೈನ್ಗೆ ಹೋಗ್ತಾ ಇದ್ದೀನಿ, ಓಕೆನಾ?
ಹಾಂ
ನಮ್ಮ ಹುಡುಗಿನ ನೋಡಕ್ ಹೋಗ್ತಾ ಇದ್ದೀನಿ.
ಹೋಗಿ. ಹಾಂ, ಏನ್ ಕಟ್ ಚೆನ್ನಾಗಿ ಕಟ್ ಮಾಡಿ ಅಂದ್ರೆ ಏನ್ ಮಾಡೋಣ?
ಚೆನ್ನಾಗಿ ಕಟ್ ಮಾಡಿ, ಓಕೆನಾ? ಒಳ್ಳೆ ಏನಾದ್ರೂ ಕಟಿಂಗ್ ಮಾಡಿ, ಚೆನ್ನಾಗಿರ್ಬೇಕು.
ಕೆಳಗೆ ಕಟ್ ಮಾಡೋಣ, ಮೇಲ್ ಕಟ್ ಮಾಡಿ ಏನ್ ಮಾಡೋಣ ಹೇಳಿ?
ಮೇಲೆ ಕೆಳಗ
ಅಂದ್ರೆ ಬ್ರೋ
लिए समझ रहे हो?
ಟ್ರಿಮ್ಮಿಂಗ ಕಟಿಂಗ ಅಂತ ನೀವೆಲ್ಲೆಲ್ಲ ಹೋಗ್ಬೇಡ್ರಿ.
ಹಂಗೆ ಹೇಳಿ ಬ್ರೋ, ಡಬಲ್ ಡಬಲ್ ಮೀನಿಂಗ್ ಅಲ್ಲಿ ಹೇಳ್ಬೇಡಿ.
ನಾನು ಸಿಂಗಲ್ ಆಗಿ ಹೇಳ್ತಾ ಇರೋದು. ಹೇಳಿ
ಓಕೆ ಓಕೆ ಬ್ರೋ, ಚೆನ್ನಾಗಿ ಕಟಿಂಗ್ ಮಾಡಿ, ಓಕೆನಾ? ಅಷ್ಟೇನೆ
ಚೆನ್ನಾಗಿ ಅಂದ್ರೆ ಅದೇ ಯಾವ ತರ ಮಾಡೋಣ? ನೀರಲ್ಲಿ ಮಾಡೋದ್ ಬೇಕಾ, ಬೆಂಕಿಲ್ ಮಾಡೋದ್ ಬೇಕಾ?
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನ?
ಬ್ರೋ, ಚೆನ್ನಾಗಿ ಮಾಡಿ ಬ್ರೋ, ಅಷ್ಟೇನೆ. ಏನಾದ್ರೂ ಮಾಡಿ
ಏನಾದ್ರು ಮಾಡಿ, ಏನಾದ್ರು ಮಾಡ ಗುರು.
ಬ್ರೋ, ಅದಕ್ಕೋಸ್ಕರ ಏನಾದ್ರು ಮಾಡಕ್ ಹೋಗ್ಬೇಡಿ, ಚೆನ್ನಾಗಿ ಮಾಡಿ ಕಟಿಂಗು.
ಗುರು ಆ ಕಡೆ ಎತ್ಕೊ ನೀನು, ಮಿಷಿನ್ ಹಾಕು, ನೀನ್ ಆ ಕಡೆ ನೀರು ಹೊಡಿತಾರ, ನನ್ ಬಾಚನ್ಗೆ ಕೊಡ.
ಬ್ರೋ
ಎಲ್ ಗುರು
ಒಂದ್ ನಿಮಿಷ ಇರಿ, ಏನ್ ಮಾಡ್ತಾ ಇದೀರಾ ಬ್ರೋ?
ಚೆನ್ನಾಗಿ ಕಟಿಂಗ್ ಮಾಡ್ತಾ ಇದೀವಿ ಸರ್.
ಇವನು ನೀರ್ ನಿಲ್ಸಿ ಅಂತ ಹೇಳಿ.
ಅಲ್ಲಿ ನೀರು ಕಾವೇರಿಲಿ ಇಲ್ಲ, ಎಲ್ಲಾರು ನೀರು ಹೊಡಿತಾ ಇದೀವಿ, ಖುಷಿ ಪಡ್ರಿ.
ನಿಮ್ದು ನೋಡಿದ್ರೆ ಗೊಬ್ಬರ ಬೆಳೆಸಂಗ್ ಬೆಳೆಸ್ಬಿಟ್ಟಿದ್ರ.
ನನ್ ಟೋಲ್ಸ್ ಕೊಡ್ರ.
ಏನ್ ಬ್ರೋ ಮಾಡ್ತಾ ಇದೀರಾ ನೀವು?
ನಿನ್ಗೆ ಯಾಕೆ ವ್ಯಾಲೆಂಟೈನ್ಸ್ ಡೇಗೆ ಒಂದು ಹುಡುಗಿ ಅಲ್ಲ, ಇರೋ ಬರೋ ಹುಡುಗಿ ಅಲ್ಲ, ನಿನ್ನೆ ನೋಡ್ಬೇಕು ಬೀಳ್ಬೇಕು, ಹಂಗ್ ಮಾಡ್ತೀವಿ.
ನಿಮ್ಮ ಅಮ್ಮನ ಪಿಂಡ.
ಬಿಲ್ಲಲ್ಲಿ ಡಿಸ್ಕೌಂಟ್ ಕೇಳ್ಬೇಡ ಮತ್ತೆ. ಏಯ್ ತಲೆ ಅಲ್ಲಾಡ್ಸ್ಬೇಡ್ರಪ್ಪ ನೀವು.
ಏ ಬ್ರೋ, ಮುಖಕ್ಕೆಲ್ಲ ಹೊಡಿತಾ ಇದಾರೆ ನೋಡಿ ಬ್ರೋ.
ಫೇಶಿಯಲ್ ಗುರು, ವಾಟರ್ ವಾಶ್ ಫ್ರೀ
ಶೇವಿಂಗ್ ಹೆಂಗ್ ಬೇಕು?
ಕಟಿಂಗ್ ಎಲ್ಲ ಆದ್ಮೇಲೆ ತಾನೇ ಫೇಸ್ ವಾಶ್ ಯಾವುದು
ಬ್ಲೇಡಾ
ಗುರು, ಈ ಕಡೆ ಬರಬೇಡ ಗುರು ನೀನು. ಸುಮ್ಮನೆ ಗುರು.
ಎಲ್ಲ ಗುರು. ನನಗೆ ಕಟ್ಟಿಂಗ್ ಮಾಡ್ಬೇಕು ನಾನು ಹಿಂದ್ಗಡೆ.
ಬ್ಲೇಡ್ ಹಾಕ್ಬೇಕಾ,
ಬ್ರೋ?
ಕರೆಕ್ಟ್ ಕಟಿಂಗ್ ಮಾಡ್ಬೇಕು ಅಂತ ಅಲ್ಲಿ
ಮಿಷಿನ್ ಹಾಕ್ಬೇಕಾ?
ಅಯ್ಯೋ
ಇಲ್ಲಿ ಎಳ್ದಾಡ್ತಾರೆ.
ನಿಂಗೆ ಯಾಕೆ ನಿನ್ಗೆ ಆ ಕಡೆ ಬಿಟ್ಟು
ಆಯ್ತು.
ಬ್ಲೇಡ್ ಹಾಕ್ಬೇಕಾ, ಮಿಷಿನ್ ಹಾಕ್ಬೇಕಾ?
ಬ್ರೋ, ಫಸ್ಟ್ ಕಟಿಂಗ್ ಮಾಡಿ, ಆಮೇಲೆ ಮಿಷಿನ ಬ್ಲೇಡ್ ಅಂತ ಮಾಡೋದು.
ಅವ್ರು ಮೇಲ್ಗಡೆ ಮಾಡ್ಕೊಂತಾರೆ ಬ್ರೋ ಇಬ್ರು, ನಾವು ಕೆಳಗಡೆ ಮಾಡ್ತಾ ಇರ್ತೀವಿ.
ಅವ್ನ್ ಕೆಳಗಡೆ ಬಂದ್ ಕೊಟ್ಟಿದ್
ಏ ಒಂದ್ ನಿಮಿಷ, ಒಂದ್ ನಿಮಿಷ.
ನಾವು ಕೆಳಗಡೆ ಮಾಡ್ಕೊಂತೀವಿ.
ಕೂತ್ಕೋ ಗುರು, ನಿನ್ಗೇನ್ ಗುರು ನೀನು?
ಗುರು.
ಏನ್ ಬ್ರೋ ಇಲ್ಲಿ ನೋಡಿ, ಅವಳ ನೀರೇ ಹೊಂಟೈತು.
ನಮ್ಗೆ ಇವತ್ತು ಬೋನಿ ಗಿರಾಕಿ, ನೀವೇನು ಹಂಗೆಲ್ಲ ಅನ್ಬಾರ್ದು, ಸುಮ್ಮನೆ ಆರಾಮಾಗಿ ಕುತ್ಕೊಳ್ರಿ ನೀವು. ಎತ್ತು ಗುರು, ಬೇಡ ಗುರು.
ನೀರು ಹೊಡಿಬೇಕಾ?
ಅಲ್ಲಾಡ್ಬೇಡಿ.
ಬೊಕ್ಸ್
ಗುರು, ಇಲ್ಲಿ ಕೈ ಎತ್ತು ಗುರು. ಏನ್ ಗುರು ನೀನು?
ಇಲ್ಲಿಂದ ನಾನು ಹೆಂಗ್ ಕಟ್ ಮಾಡ್ಲಿ? ನಿಮ್ಮ
ನೀ ಹೆಂಗಾರ ಮಾಡ್ಕೋ ಗುರು, ಇಲ್ಲಿಗೆ ಮಾತ್ರ ಬರ್ಬೇಡ. ಪುನಿ, ಏನ್ ಕೂದಲೆಲ್ಲ
ಬ್ರೋ, ನಿಮ್ ಜಾಗ ಆ ಕಡೆ, ನಮ್ದು ಈ ಕಡೆ.
ಇರು ಗುರು, ಸುಮ್ಮನೆ ಗುರು, ಅಲ್ಲಾಡ್ಬೇಡ ಗುರು. ಅಲ್ಲಡ ಯಾಕೆ ಗುರು ಶೇಕ್ ಮಾಡ್ತಾ ಇದೀಯಾ? ಶೇಕ್ ಮಾಡ್ತಾ ಇದೀಯಾ?
ಬ್ರೋ, ಒಬ್ರು ಮಾಡಿ ಬ್ರೋ, ಎಲ್ಲಾ ಸೇರ್ ಮಾಡ್ಕೊಂಡಿದೆ, ಏನೇನೋ ಮಾಡ್ತಾ ಇದೀರ ಬ್ರೋ.
ಬೇಗ. ಏಯ್, ನೀರ್ ಯಾಕೆ ಹೊಡಿತೀಯ ಹಿಂದೆ ಅಲ್ಲ ನೀನು?
ಏಯ್ ಏ ಬ್ರೋ, ಒಂದ್ ನಿಮಿಷ ಇರಿ ಬ್ರೋ.
ಗುರು, ತಿರ್ಗಾಡ್ಬೇಡ ಗುರು.
ಏನಾದ್ರೂ ಒಬ್ರು ಮಾಡಿ ಬ್ರೋ.
ಏ ಗುರು, ನನ್ ಮಾತು ಕೇಳು ಗುರು.
ಅವ್ರು ನೀರ್ ಹೊಡಿತಾ ಇದಾರೆ, ಹಿಂದೆ ಕಟ್ ಮಾಡ್ತಾ ಇದಾರೆ, ನೀವು ಟ್ರಿಮ್ ಮಾಡ್ತಾ ಇದೀರಾ.
मारो मुझे, मारो मारो।
ಬೇಗ ಬೇಗ ಎತ್ಬೇಕಪ್ಪ, ಟೈಮ್ ಇಲ್ಲ ಕಸ್ಟಮರ್ಗೆ.
ಬ್ಲೇಡ ಮಿಷಿನಾ?
ಬ್ರೋ ಇರಿ ಬ್ರೋ, ಮೆತ್ತ ಕಟಿಂಗ್ ಮಾಡ್ಲಿ ಫಸ್ಟ್, ಆಮೇಲೆ ಮಿಷಿನ್ ಬ್ಲೇಡ್ ಅಂತ ಇದ್ನ ಇದು ಸೇರಿಸಿ ಮೂರನೇ ಸರಿ ಕೇಳ್ಬಿಟ್ಟಿದ್ದೀರಾ. ಇಲ್ಲ ಇಲ್ಲ
ಯೋ, ನನ್ಗೆ ಯಾಕೆ ಹೊಡಿತಾ ಇದ್ಯಾ ನೀರ್ ನೀನು?
ನೀರ್ ಹೊಡಿಬೇಡ ಪುನಿ. ಏನ್ ಪುನಿ ನೀನು ನೀರ್ ಹೊಡ್ಕೊಂಡು
ನಾನು
ಏಯ್, ನನ್ ಕೂದ್ಲು
ಹೊಡ್ಕೊಂಡು?
ಇಲ್ಲಿ ಕೂದ್ಲು ನಾನು ಹೆಂಗ್ ಮಾಡ್ಲಿ?
ಹೊಡಿತಾ ಇರೋದು. ಏಯ್,
ಹಾ ಗುರು,
ನಮ್ಮ ಏನ್ ತಲೆ ಅನ್ಕೊಂಡಿದ್ಯ, ಏನ್ ಅನ್ಕೊಂಡಿದ್ಯಾ? ನನ್
ಏನು ಏನು?
ತಿರ್ಗೋ ಗುರು ನೀನು. ಏ, ಒಂಚೂರು ತಿರ್ಗೋ ಗುರು.
ನಗ್ಬೇಡ,
ಗುರು, ನೀನ್
ಏನ್ ಮಾಡ್ತಾ ಇದೀರಾ?
ನಗ್ಬೇಡ್ರಿ, ನಗ್ಬೇಡ್ರಿ, ನಗ್ಬೇಡ್ರಿ,
ನಿಮ್ ಮಾಡೋದೆಲ್ಲ ನೋಡಿ ನಗು ಬರ್ತದೆ ಬ್ರೋ, ಮತ್ತೆ ನಗ್ಬೇಡಿ ನಗ್ಬೇಡಿ ಅಂದ್ರೆ.
ಗುರು ಅಲ್ಲಾಡ್ಬೇಡ ಗುರು, ಇಲ್ಲಿ ಮಿಷಿನ್ ಆಡ್ಸಕ್ ಆಗಲ್ಲ.
ನಗ್ಬೇಡ್ರಿ. ಇಲ್ಲೆಲ್ಲ ನಕ್ಕೊಂಡಿದ್ರೆ ನೀವು ಹೆಂಗ್ ಮಾಡೋದು?
ಕೂತ್ಕೋ ಗುರು. ನೀನ್ ಏನ್ ಗುರು, ಕೂದಲೆಲ್ಲ ಕೆದ್ರಕೊಂಡು ಮತ್ತೆ.
ನಾವು
ಗೊಬ್ಬರ ಬೆಳೆಸ್ದಂಗ್ ಬೆಳ್ಸಿದ್ರ ಕೂದಲನ್ನ.
ಫಸ್ಟ್ ಕಸ್ಟಮರ್ ನೀವು ನಮ್ಗೆ.
ಹಾ,
ಹಾ, ಹೋಗು
ಫಸ್ಟ್ ಕಸ್ಟಮರ್.
ಏ, ತಿರ್ಗೋಬ್ರ ಈ ಕಡೆ ನೀನು.
ತಿರ್ಗೋ ಗುರು, ನೀನ್ ಏನ್ ಗುರು ನೀನು?
ನಿಮ್ಗೆ ಡಿಸ್ಕೌಂಟ್ ಆಯ್ತು, ಡಿಸ್ಕೌಂಟ್ ಬೇರೆ ಕೊಡ್ತೀವಿ.
ಏ
ನಾವು ಕೆಲಸ ಕಲಿಬೇಕಂತ ನಾವು ಕಾಯ್ತಾ ಇದೀವಿ, ಯಾರು ಇಲ್ಲ ಬೆಳಗ್ಗೆಯಿಂದ.
ನಾವ್ ಇವಾಗ ಕಲಿಬೇಕು ಕಲಿ.
ಯಾವ ಬಕ್ರ ಬಕ್ರ ಬಂದಿಲ್ಲ. ನಾವು ಕೆಲಸ ಕಲಿಬೇಕಂದ್ರೆ ನಾವು ಮಾಡ್ತಾ ಇದ್ರೆ
ಪುನಿ, ಆ ಕಡೆ ಹೋಗ್ ಪುನಿ.
ಏಯ್, ನನ್ ಜಾಗ ಬಿಟ್ಟು
ಏ ಇಲ್ಲ ಗುರು,
ಹೋಗಪ್ಪ ನೀನ್ ಆ ಕಡೆ.
ಹೋಗುರು, ಮಿಷಿನ್ ನನ್ ಕೈಲಿರೋದು.
ಏಯ್, ಒಬ್ರು ಯಾರಾದ್ರೂ ಮಾಡಿ ಬ್ರೋ,
ಬಾ ಗುರು, ನೀನ್ ಏನ್ ಗುರು ನೀನು,
ಬ್ರೋ,
ಎಲ್ಲಾರು ಸೇರ್ಕೊಂಡು ಏನ್ ಮಾಡ್ತಾ ಇದೀರ ಬ್ರೋ?
ಮಿಷಿನ್ ನನ್ ಕೈಲಿರೋದು.
ಕಟಿಂಗ್ ಅಲ್ಲಿ ಫಿನಿಶಿಂಗ್ ಹೆಂಗ್ ಮಾಡೋದು ಲಾಸ್ಟ್ ಅಲ್ಲಿ?
ಅವಾಗ ನೋಡ್ಕೊಂಡ್ ಸುಮ್ನೆ ಗುರು, ಇವಾಗ ಕೂತ್ಕೋ ಗುರು ನೀನು. ಇದೆಲ್ಲ ಫಸ್ಟ್ ಗಮನಿಸ್ಬಿಡಿ ನೀವು.
ಏನೊಂದ್ ಮಾಡೋಣ.
ಗುರು, ತಲೆ ಆಡ್ಸ್ಬಿಡ ಗುರು. ನೀನ್ ಏನ್ ಗುರು ತಲೆ ಆಡ್ಸ್ಕೊಂಡ್ ನೀನು?
ಏ, ತಮ್ಮ ಕೈನ.
ನನ್ಗೆ ಹಿಂದ್ಗಡೆ ಮಾಡಕ್ಕೆ ಬಿಡಲ್ಲಪ್ಪ ನೀವು.
ಗುರು, ಇಲ್ಲಿ ಕೈ ಆಡ್ಸಕ್ಕ ಬಿಡಲ್ಲ.
ಹಿಂಗ್ ಮಾಡೋದಕ್ಕೆ ಒಬ್ರು ಬರಲ್ಲ ನಮ್ಮ ಅಂಗಡಿಗೆ.
ಹೋಯ್ತೀನಿ ಕಣಣ್ಣ.
ಇಳಿದಿದೆ ಒಂಚೂರು.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ. ಅಯ್ಯೋ ಅಣ್ಣ.
ಏಯ್.
ಏ ಗುರು, ಬಾ ಗುರು. ಏ ಗುರು, ಗುರು.
ಹಿಂಗ್ ಮಾಡ್ತೀರಾ ಒಬ್ರು.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರ ಸರ್? ಅವ್ರು ಜರ್ಕೆ ನನ್ ಮಕ್ಳು ಸರ್ ಅವ್ರು.